ಆರೋಗ್ಯವೇ ಭಾಗ್ಯ, ಅದಕ್ಕಿಂತ ದೊಡ್ಡ ಭಾಗ್ಯ ಇಲ್ಲ. ಯಾಕಂದರೆ ಆರೋಗ್ಯ ಇದ್ದರೆ ಮಾತ್ರ ನಿಮ್ಮ ಕೋಟಿ ಕೋಟಿ ಅಥವಾ ಎಲ್ಲವೂ ನಿಮಗೆ ಅನುಭವಿಸ್ಲಿಕ್ಕಾಗಲಿಕ್ಕೆ ಆಗುವಂಥದ್ದು. ಹಾಗಾಗಿ ಈಗ ನಾವೆಲ್ಲ ಆರೋಗ್ಯದಿಂದ ಇದ್ದ ಹಾಗೆ ಕಾಣ್ತದೆ, ಆದರೆ ನಾನು ಗಮನಿಸಿದ ಹಾಗೆ ಒಂದು ಸ್ಥಿತಿ ನಂತರ ಇವರದ್ದು ಒತ್ತಡಗಳು, ಇವರದ್ದು ಒಂದು ಜೀವನ ಶೈಲಿ ಇಷ್ಟು ಹಾಳಾಗ್ತಾ ಇದೆ ಹೇಳಿದರೆ, ಕ್ರಮೇಣ ಇದು ನಿಮ್ಮನ್ನು ಘನಗಂಭೀರ ರೋಗಗಳಿಗೆ ಕರ್ಕೊಂಡು ಹೋಗ್ತದೆ. ಗ್ಯಾರಂಟಿ ಕೊಡ್ತೇನೆ ನಾನು. ಹತ್ತು ವರ್ಷ ಸಾಕು. ಇಪ್ಪತ್ತೈದು ಮೂವತ್ತು ವರ್ಷದವರು ಈಗ ಹೇಗಿದ್ದಾರೆ, ಅವರು ನಲವತ್ತರಲ್ಲಿ ಅರವತ್ತರಾಗಿ ಆಗ್ತಾರೆ. ಯಾಕೆ ಆಗ್ತಾರೆ ಹೇಳಿದರೆ, ಅವರು ಆಹಾರದಲ್ಲಿ ನಿಯಮ ಇಲ್ಲ, ನಿದ್ರೆಯಲ್ಲಿ ನಿಯಮ ಇಲ್ಲ, ಮತ್ತು ಶರೀರವನ್ನು ಸರಿಯಾಗಿ ಬಳಸುವುದಿಲ್ಲ. ಇಷ್ಟೆಲ್ಲ ಇದ್ದಾಗ ಮತ್ತು ಇನ್ನೊಂದು ಮಾನಸಿಕವಾಗಿ ತುಂಬ ಒತ್ತಡವನ್ನು ಅನುಭವಿಸ್ತಾ ಇದ್ದಾರೆ. ಇದು ನಾನು ಈ ಮೆಂಟಲ್ ಇದು ಲೇಬರ್ ಕ್ಲಾಸಿಗೆ ಅಲ್ಲ, ಅದು ನಾವು ಈಗ ಒಂದು ಒಳ್ಳೆಯ ಪೊಸಿಷನಲ್ಲಿ ಇದ್ದವರು ಅಥವಾ ಯಾರು ಸಹ, ಯಾರ ಮುಖದಲ್ಲಿ ಒಂದು ನಗು ಇಲ್ಲ, ಒಂದು ಮಗುಳ ನಗು ಇಲ್ಲ, ಗಂಟು ಇಟ್ಕೊಂಡು ಮುಖ ಒಂದು ನಮೂನೆದು ಆಕಾಶವೇ ತಲೆಬಿದ್ದ ಹಾಗೆ ಮಾಡಿ ಓಡ್ತಾರೆ. ಯಾಕಂತ ಗೊತ್ತಿಲ್ಲ. ನಾನು ಅದಕ್ಕೆ ಹೇಳೋದು, ಮೊದಲು ಸ್ಲೋ ಡೌನ್, ಒಂದು ಕೂತ್ಕೊಳ್ಳಿ ಮಾರ್ರೆ, ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಚಿಂತನೆ ಮಾಡಿ, ನನಗೆ ಎಷ್ಟು ಓಟ ಬೇಕಾ, ನನಗೆ ಎಷ್ಟು ದುಡ್ಡು ಬೇಕಾ, ನನಗೆ ಏನು ಬೇಕು ಏನು ಬೇಡ ಅಂತೇಳಿ ನೀವು ಮೊದಲು ಒಂದು ಕೂತ್ಕೊಂಡು ನನ್ನ ನಾನು ಆರೋಗ್ಯದಿಂದ ಇರಬೇಕಾದ್ರೆ ಏನು ಮಾಡಬೇಕಂತ ನೀವು ಚಿಂತನೆ ಮಾಡಬೇಕು. ನಾನು ಹೇಳಿ ಆಗೋದಿಲ್ಲ. ಯಾಕಂದ್ರೆ ನಾನು ಹೇಳ್ತೇನೆ ಬೆಳಗ್ಗೆ ಎದ್ದು ಒಂದು ಹನ್ನೆರಡು ಸೂರ್ಯ ನಮಸ್ಕಾರ ಮಾಡಿ ಅಂತ, ನೀವು ಮಾಡೋದಿಲ್ಲ. ನಿಮ್ಗೆ ಗೊತ್ತಿಲ್ವ ಆ ಸೂರ್ಯ ನಮಸ್ಕಾರ ಭಾರಿ ಒಳ್ಳೆಯದು. ಸಾಧಾರಣ ಒಂದು ಸೂರ್ಯ ಈ ಹನ್ನೆರಡು ಸೂರ್ಯ ನಮಸ್ಕಾರ ಮಾಡಿದವರು ಖಂಡಿತವಾಗಿ ಒಳ್ಳೆಯ ಆರೋಗ್ಯದತ್ತ ತನ್ನಿಂದ ತಾನೇ ಹೋಗ್ತಾರೆ. ಅದು ಒಂದು ಪ್ಯಾಕೇಜ್, ಅದು ನಮ್ಮ ಹಿರಿಯರದೊಂದು ಕೊಡುಗೆ ಅದು ಸೂರ್ಯ ನಮಸ್ಕಾರ. ಅದರೆಲ್ಲ ಎಲ್ಲ ಬರ್ತದೆ, ಯೋಗ ಬರ್ತದೆ, ಪ್ರಾಣಾಯಾಮ ಬರ್ತದೆ, ಧ್ಯಾನವೂ ಬರ್ತದೆ. ಆ ಒಂದು ಕ್ಷಣಕ್ಕೆ ಧ್ಯಾನಕ್ಕೆ ಸಹ ಹೋಗ್ಲಿಕ್ಕೆ ಆಗ್ತದೆ. ಸೊ ಆ ಅದನ್ನು ನಾನು ಮಾಡಿ ಅಂತ ಹೇಳೋದಿಲ್ಲ, ಆರೋಗ್ಯಕ್ಕಾಗಿ ಇದು ಒಳ್ಳೆಯದು. ಯಾವುದು ಸೂರ್ಯ ನಮಸ್ಕಾರ ಒಳ್ಳೆಯದು. ಯಾಕಂದರೆ ಈಸಿ, ನಿಮಗೆ ಕಲೀಲಿಕ್ಕೆ ಈಸಿ, ಅದು ಮಾಡಲಿಕ್ಕೆ ಈಸಿ. ಕಲಿಸೋರಿದ್ದಾರೆ ತುಂಬ ತುಂಬ ಜನ ಈಗ ಯೋಗದನ್ನು ಮಾಡ್ತಾಯಿದ್ದಾರೆ. ಒಂದು ಅದು ಮಾಡಬೇಕಾದ. ಎರಡನೇದ್ದು, ನೀವು ಆಹಾರದಲ್ಲಿ ಒಂದು ಮಿತಿ ತನ್ನಿ ನಿಮಗೆ ಆರೋಗ್ಯ ಬೇಕಾದರೆ. ಮತ್ತು ಇಂಟರ್ಮಿಟೆಂಟ್ ಅಂತೇಳಿ ಈಗ ಅವರದ್ದು ಒಂದು ಶುರುವಾಗಿದೆ, ಇಂಟರ್ಮಿಟೆಂಟ್ ಫಾಸ್ಟಿಂಗ್. ಹದಿನೇ ಹದಿನಾರರಿಂದ ಹದಿನೆಂಟು ಗಂಟೆ ವಾರಕ್ಕೊಮ್ಮೆ, ಅಟ್ಲೀಸ್ಟ್ ತಿಂಗಳಿಗೊಮ್ಮೆ ಹದಿನೈದು ಹಾಗೆ ಅವ್ರದ್ದೊಂದು ಹೇಳ್ತಾರೆ ನಿಮಗೆ ಸರ್. ಅದೊಂದು ಮಾಡಿದರೆ ತುಂಬ ಒಳ್ಳೆಯದು ಅಂತ. ನಮ್ಮ ಹಿರಿಯರು ಯಾವಾಗಲೂ ಹತ್ತು ಇಪ್ಪತ್ತೈದು ಸಾವಿರ ವರ್ಷದ ಹಿಂದೆ ಈ ಉಪವಾಸ ಮಾಡಬೇಕು, ಅದು ಒಂದಲ್ಲ ಮೂವತ್ತಾರು ಗಂಟೆ ಅದು ನಾನು ಮಾಡಿ ಅಂತ ಹೇಳೋದಿಲ್ಲ, ಯಾಕಂದರೆ ನಾವು ತಪ್ಪಿ ಆಗಿದೆ. ನಾನು ಸಮೇತ ನನಗೆ ಗೊತ್ತಾದದ್ದು ಇತ್ತೀಚೆಗೆ. ಸೊ ಆಹಾರದಲ್ಲಿ ಗ್ಯಾಪ್ ಇಟ್ಟುಕೊಂಡು ತಿನ್ನಿ ಮಾರ್ರೆ, ಇಂಟರ್ಮೀಡಿಯೇಟ್ ಬೇಡ, ಕಷ್ಟ. ಏನು ಬೆಳಗ್ಗೆ ನೀವು ಎಂಟು ಗಂಟೆಗೆ ಟಿಫಿನ್ ಮಾಡಿದರೆ ಅಟ್ಲೀಸ್ಟ್ ಒಂದು ಗಂಟೆ ತನಕ ನೀರು ಮಾತ್ರ ಕುಡೀರಿ. ಮಧ್ಯದಲ್ಲಿ ಇನ್ನೊಂದು ಟೀ. ಅಭ್ಯಾಸ ಬದಲಿಸಲಿಕ್ಕೆ ಕಷ್ಟ ಇದೆ, ನಾನು ಹೇಳುವುದಿಲ್ಲ ಅದು ನೀವು ಬೇಕಿದ್ದವರು ಮಾಡಿ. ಎಂಟು ಗಂಟೆಗೆ ನೀವು ಫಲಾಹಾರ ಅಥವಾ ಉಪಹಾರ ಮಾಡಿದರೆ ಒಂದು ಗಂಟೆಗೆ ಮತ್ತು ಪುನಃ ಒಂದು ಗ್ಯಾಪ್ ಕೊಡಿ. ಒಂದು ಲೈಮ್ ಟೀ ಅಂಥದ್ದೇನಾದರೂ ನೀವು ನಾಲ್ಕು ಗಂಟೆಗೆ ಕುಡಿಬೋದು, ತಿಂಡಿ ಎಲ್ಲ ಇಲ್ಲ. ಏಳು ಗಂಟೆಯಿಂದ ಎಂಟು ಗಂಟೆಯೊಳಗೆ ಊಟ ಮಾಡಿ. ಹಿತಬುಕ್ ಮಿತಬುಕ್ ಋತಬುಕ್ ಇದು ಮಾಡಿದರೆ ನಿಮಗೆ ಖಂಡಿತವಾಗಿ ಆರೋಗ್ಯದಲ್ಲಿ ಗಮನಾರ್ಹ ಬದಲು. ಇನ್ನೊಂದು ನಾನು ಸ್ಟಡಿ ಮಾಡಿದಾಗೆ ಭಾರತದಲ್ಲಿ obesity will be the next ಯಾವುದು ಒಂದು ದೊಡ್ಡ ಪ್ರಾಬ್ಲಮ್ ಆಗುವಂಥದ್ದು ಒಬ್ಯಾಸಿಟಿ, ಬೊಜ್ಜು. ಯಾಕೆ ಬೊಜ್ಜು? ನೀವು ಪಿಜ್ಜಾ ತಿಂತೀರಿ, ಅದು ಸೀದಾ ಬೊಜ್ಜೇ ಆಗೋದು. ಎಲ್ಲ ನೀವು ತಿನ್ನುವಂಥ ಫುಡ್ ನೋಡಿ, ನೀವು ಅದೇ ಅನ್ನ ಮತ್ತು ದಾಲ್ ತಿಂದರೆ, ಮತ್ತು ನಮ್ಮ ಪಲ್ಯಗಳು ಯಾವುದು ತರಕಾರಿ ಎಲ್ಲ ತಿಂದರೆ ನಿಮಗೆ ಖಂಡಿತವಾಗಿ ಇಷ್ಟು ಬೊಜ್ಜು ಬರಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ನೀವು ತಿನ್ನುವಂಥದ್ದು ಫ್ಯಾಟ್ಗಳು. ಮತ್ತು ಇನ್ನೊಂದು ಇನ್ನೊಂದು ಯಾವುದು ಅದೆಲ್ಲ ಯಾವುದು ಆ ಸಿಹಿ ಸಿಹಿ ಇದರದ್ದೆಲ್ಲ ಮಾಡಿ ಕೊಡ್ತಾರೆ, ಡ್ರಿಂಕ್ಸ್ ಮಿಕ್ಸ್ ಮಾಡಿ, ಬೇರೆ ಬೇರೆ ಉಂಟು ಅದರಲ್ಲಿ, ಐಸ್ ಕ್ರೀಮು ಇನ್ನೊಂದು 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 ಅದರದ್ದೆಲ್ಲ. ಫ್ರೂಟ್ ಜ್ಯೂಸ್ ಒಳ್ಳೆಯದು, ಆದರೆ ಸಕ್ಕರೆ ಹಾಕಿ ಅಲ್ಲ. ಪ್ಯೂರ್ ನೀವು ಈಗ ವಾಟರ್ ಮೆಲನ್ ಜ್ಯೂಸೇ ಮಾಡಿ ಕುಡಿದ್ರೆ ನಿಮ್ಗೆ ಏನೂ ಆಗೋದಿಲ್ಲ. ಹತ್ತು ಗ್ಲಾಸ್ ಕುಡೀರಿ, ಸಕ್ಕರೆ ಹಾಕಬಾರ್ದು. ನಾವು ಸಕ್ಕರೆ ಹಾಕಿದ್ದಕ್ಕೆ ಅಂದರೆ ಟೇಸ್ಟ್ ಇದೆಲ್ಲ ಹಾಕಿ ಬಣ್ಣ ಕಲರೆಲ್ಲ ಹಾಕಿ ನೋಡಲಿಕ್ಕೆ ಚಂದ ಮಾಡಿ ಕೊಡ್ತಾರೆ, ಇವರು ಕುಡಿತಾರೆ. ಇನ್ನೊಂದು ನೀವು ಮಾಡಲಿಕ್ಕೆ ಸಾಧ್ಯ ಇದ್ದರೆ ದಯವಿಟ್ಟು ಉಪ್ಪನ್ನು ಬೇರೆ ಮಾಡಿ. ಯಾವುದು ಈಗ ಸಿಗುವಂಥ ಉಪ್ಪು ವಿಷ. ಸಾಧ್ಯ ಇದ್ದರೆ ಸೈಂದ ಉಪ್ಪು ತಗೊಳ್ಳಿ, ಇಲ್ಲದಿದ್ದರೆ ಸಮುದ್ರದಲ್ಲಿ ಮಾಡ್ತಾರೆ ಆ ಉಪ್ಪನ್ನು ತಗೊಳ್ಳಿ. ಇಲ್ಲೆಲ್ಲ ಸ್ಟಾರ್ಟ್ ಆಗಿದೆ ಈಗ ಕೊಡಲಿಕ್ಕೆ. ಅದು ನಿಮಗೆ ತುಂಬ ಚೇಂಜ್ ಕೊಡ್ತದೆ. ನೀವು ಎಣಿಸ್ಬೋದು ಎಂತ ಬಾರ ಉಪ್ಪಿನಲ್ಲಿ. ನಾವು ಉಪ್ಪನ್ನು ಬದಲಿಸಿ ಈಗ ನೆಕ್ಸ್ಟ್ ಒಂದು ಹತ್ತು ವರ್ಷದಲ್ಲಿ ಭಾರತದಲ್ಲಿ ಹೈಯೆಸ್ಟ್ ಬಿ ಪಿ ಪೇಷಂಟ್ಸ್ ಬರ್ತದೆ. ಬೇಕಾದ್ರೆ ನೋಡ್ಕೊಳ್ಳಿ, ಇದು ಹತ್ತು ವರ್ಷ ನಂತರ ಒಮ್ಮೆ ನೋಡಿ, ಇದು ನಿಮಗೆ ಓ ಅವರು ಹೇಳಿದ್ದಾರೆ ಮಾರ್ರೆ, ನಾನು ಹೇಳಿ ಅದು ಆಗೋದಲ್ಲ. ಅದು ನಾವು ಉಪ್ಪು ತಿಂದು ತಿಂದು ತಿಂದಕ್ಕೆ ಬಿ ಪಿ ಪೇಷಂಟ್ ಆಗಿದ್ದೇವೆ. ಉಪ್ಪನ್ನು ಬದಲಿಸಿ. ಮತ್ತು ಕರಿದ ಪದಾರ್ಥಗಳು ರುಚಿಗೆ ಎಲ್ಲಾದರೂ ಒಂದು ಪೋಡಿ ತಿನ್ನಿ ಮಾರ್ರೆ, ನಾನು ಬೇಡ ಇಷ್ಟೆಷ್ಟು ಉಂಟಂತ ಹೇಳಿದ ಕೂಡ ತಿನ್ನುವುದೇ. ನಾನು ನಿನ್ನೆ ನಾನು ಇಲ್ಲ ಹೇಳಬಾರ್ದು, ನಮ್ಮ ಒಂದು ಇದಕ್ಕೆ ಹೋಗಿದ್ದೆ ಯಾವುದು ರಿಸೆಪ್ಷನಿಗೆ, ನಮ್ಮ ಇವರದ್ದು. ನಾನು ಹಾಗೆ ಇವತ್ತು ಮದುವೆ ಮದುವೆಗೆ ಬರೋದಿಲ್ಲ ಅಂತ ಹೇಳಿದೆ ನಾನು. ನಮ್ಮ ವೇದವ್ಯಾಸ ಕಾಮತ್ರ ಅಣ್ಣನ ಎಂಥ ಅರೇಂಜ್ಮೆಂಟು, ಎಂಥ ಎಲ್ಲ ಟೇಸ್ಟ್ ಫುಡ್ ಎಲ್ಲ ಮಾಡಿದ್ದಾರೆ. ನಾನು ಬಿಟ್ಟು ಬಂದೆ, ರಾತ್ರಿ ನಾನು ತಿನ್ನೋದಿಲ್ಲ. ನಾನು ಹೇಳಿದೆ ನನಗೆ ಆಗೋದಿಲ್ಲ ರಾತ್ರಿ ತಿನ್ನೋದಿಲ್ಲ ನಾನು. ಆರು ಗಂಟೆಗೆ ಅವರು ಕಟ್ಲೇಟೆಲ್ಲ ಭಾರಿ ಏನು ಟೇಸ್ಟ್ ಗೊತ್ತುಂಟು, ಒಂದು ಕಟ್ಲೇಟ್ ತಿಂದೆ, ಇನ್ನೊಂದು ತಿನ್ನುವಂತ ಆಯ್ತು ನನಗೆ. ನೋ ಸ್ಟಾಪ್ ಮಾಡಿದೆ. ಪಕ್ಕದ ಎರಡೆರಡು ಸಲ ನಾಲ್ಕು ತಿಂದು ಬಂದೆ. ತಿನ್ನಬಾರ್ದಂತಲ್ಲ, ಅವನ ಏಜಿಗೆ ಅದು ನಾಲ್ಕು ಬೇಡ, ರುಚಿಗೆ ಎಂತ ಮಾಡೋದು. ಮತ್ತು ಇನ್ನೊಂದು ಇತ್ತದರಲ್ಲಿ ಯಾವುದು ಇದು, ಅದು ಸಾಂಬಾರಿನಲ್ಲಿ ಹಾಕಿದ ಬಡೆ, ಅದೊಂದು ಎರಡು ಹೊಡೆದ.
ಗೊತ್ತಾಯ್ತಾ? ತಿನ್ನಬಾರ್ದಂತಲ್ಲ, ಬೇಕಾದು ನಮಗೆ ಅಗತ್ಯ ಉಂಟಾ ಅಂತ ಅಷ್ಟೇ. ನಾನು ಬರೇ ಅಬ್ಸರ್ವರ್, ನಾನು ನೋಡೋದು ನನಗೆ ಬೇಜಾರು ಕಾಣ್ತದೆ. ನೀವು ಅವರು ಯಾರು ಕೊಡ್ತಾರೆ, ನೀವು ತಿನ್ನುವವರು, ನಿಮ್ಮ ಶರೀರ. ಆದರೂ ಯಾಕೆ ನೀವು ಯಾಕೆ ಮತ್ತೆ ಕಷ್ಟಪಡ್ತೀರಲ್ಲ ಮಾರ್ರೆ, ನೀವು ಸ್ವಲ್ಪ ಸಂಯಮದಲ್ಲಿರಿ ಅಂತ ಹೇಳೋದು ನಾನು. ಸಂಯಮ ಸ್ವಲ್ಪ, ಹೆಚ್ಚಲ್ಲ, ಸಂಯಮದಲ್ಲಿ. ಅದಕ್ಕೆ ಅಟ್ಲೀಸ್ಟ್ ಒಂದು ಉಪವಾಸ ಇಷ್ಟೆಲ್ಲ ತಿಂದರೂ ಓಕೆ. ನಾನು ವಾರಕ್ಕೊಮ್ಮೆ ನಾನು ಹದಿನಾರು ಗಂಟೆ ಉಪವಾಸ ಮಾಡ್ತೇನೆ ಹೇಳಿದರೆ ನಿಮಗೆ ತುಂಬ ಪ್ಲಸ್ ಆಗ್ತದೆ. ಯಾಕಂದರೆ ನಿಮ್ಮ ಒಳಗೆ ಇದ್ದದ್ದೆಲ್ಲ ಅದು ತಿಂತದಂತೆ, ಗೊತ್ತಿಲ್ಲ, ಆಟೋ ಪಿ ಜಿ ಅಂತ ಸ್ಟಾರ್ಟ್ ಆಗ್ತದೆ ಹೇಳ್ತಾರೆ ಅವರು. ಹೌದೌದು, ನಾನು ನೋಡಿದೆ, ಸ್ವಲ್ಪ ಸ್ಟಡಿ ಮಾಡಿ ನೋಡಿದೆ. ಏಯ್ಟೀನ್ ಅವರ್ಸ್ ಬೇಕು, ಮತ್ತು ಸಿಕ್ಸ್ಟೀನ್ ಅವರ್ಸ್ ಮಿನಿಮಮ್. ಸಾಯಂಕಾಲ ಆರು ಗಂಟೆಗೆ ನೀವು ಊಟ ನಿಲ್ಲಿಸಬೇಕು, ಅಥವಾ ಎಂಟು ಗಂಟೆಗೆ ರಾತ್ರಿ ನೀವು ನಿಲ್ಲಿಸಿದ್ದಾರೆ, ಎಂಟು ಎಂಟು ಹನ್ನೆರಡು, ಮತ್ತು ಹನ್ನೆರಡು ಗಂಟೆಗೆ ತಿನ್ನಬೇಕು. ಸಿಕ್ಸ್ಟೀನ್ ಅವರ್ಸ್ ಫಾಸ್ಟಿಂಗ್ ವಾರಕ್ಕೊಮ್ಮೆ ಮಾಡಿದರೆ ಪಕ್ಕನೆ ನೀವು ಆಹಾರ ಆಚೆ ಈಚೆ ಆದರೂ ಅದು ಅಡ್ಜಸ್ಟ್ ಮಾಡ್ತದೆ, ಒಳಗೆ ಉಳಿದದ್ದೆಲ್ಲ ತೆಗೆದು ಭಸ್ಮ ಮಾಡ್ತದೆ. ಅವರಿಗೆ ಒಳ್ಳೆ ನೊಬೆಲ್ ಕೊಟ್ಟಿದ್ದಾರೆ, ನಮ್ಮ ಋಷಿಮುನಿಗೆ ಎಷ್ಟು ನೊಬೆಲ್ ಕೊಡ್ತೀರಿ ನೋಡಿ. ಹರಿ ಓಂ.